ಕೊಲೆ ಕೇಸ್ನಿಂದ ಪವಿತ್ರ ಗೌಡಳನ್ನ ಬಿಟ್ಬಿಡಿ, ಪೊಲೀಸರ ಮುಂದೆ ಅಂಗಲಾಚಿದ್ದಾರೆ ನಟ ದರ್ಶನ್. ಕೊಲೆಯಾದ ಸ್ಥಳದಲ್ಲಿ ಮಹಜರು ವೇಳೆ ದರ್ಶನ್ ಮನವಿ ಮಾಡಿದ್ದಾರಂತೆ. ದರ್ಶನ್ ಮೊದಲ ದಿನ ನಿನ್ನಿಂದಲೇ ಹೀಗಾಯ್ತು ಕಣೆ ಅಂತ ಹೇಳಿ ಕೋರ್ಟ್ನಲ್ಲಿ ಆಕೆಯ ಮೇಲೆ ಬೇಸರ ಪಟ್ಟುಕೊಂಡಿದ್ದಂಥ ನಟ ಇವತ್ತು ಆಕೆಯನ್ನ ದಯವಿಟ್ಟು ಬಿಟ್ಬಿಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಪೊಲೀಸ್ ಠಾಣೆಯಲ್ಲೂ ರಿಕ್ವೆಸ್ಟ್ ಮಾಡಿದ್ರಂತೆ ದರ್ಶನ್. ಅವಳಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ದರ್ಶನ್ ರಿಕ್ವೆಸ್ಟ್ ಮಾಡಿದ್ದಾರಂತೆ. ಆರೋಪಿ ದರ್ಶನ್ ಎಷ್ಟೇ ಮನವಿ ಮಾಡಿದ್ರು ಕೂಡ ಪೊಲೀಸರು ಅದನ್ನು ಒಪ್ಕೊಳ್ಳೋಕ್ಕಾಗತ್ತಾ? ಒಪ್ಕೊಳ್ಳೋಕೆ ಖಂಡಿತವಾಗಿಯೂ ಕೂಡ ಆಗೋದಿಲ್ಲ. ಯಾವಾಗ ಇವರಿಬ್ಬರನ್ನು ಕೂಡ ಕೋರ್ಟಿಗೆ ಹಾಜರುಪಡಿಸಲಾಯಿತೋ ಕಳೆದ ಸೋಮವಾರ, ಅವತ್ತು ಕೋರ್ಟ್ನಲ್ಲಿ ನಿನ್ನಿಂದ ಕಣೆ ಇಷ್ಟೆಲ್ಲ ಆಗಿದ್ದು, ಈ ಪರಿಸ್ಥಿತಿ ಬಂದಿದ್ದು ಅಂತ ದರ್ಶನ್ ಕೋಪದಲ್ಲಿಯೇ ಹೇಳಿದ್ರು. ಇಬ್ಬರು ಕೂಡ ಕೋರ್ಟ್ನಲ್ಲಿ ಕಣ್ಣೀರಿಟ್ಟಿದ್ರು. ಆದರೆ ಇವತ್ತೇನು ಹೇಳ್ತಾ ಇದ್ದಾರೆ? ಪವಿತ್ರ ಗೌಡನ ಬಿಟ್ಬಿಡಿ, ಇದಕ್ಕೂ ಅವಳಿಗೂ ಸಂಬಂಧ ಇಲ್ಲ, ನಾವೇನ್ ಬೇಕಾದ್ರೂ ತನಿಖೆಯನ್ನು ಎದುರಿಸ್ತೀವಿ ಅಂತ. ದರ್ಶನ್ ಈ ರೀತಿ ರಿಕ್ವೆಸ್ಟ್ ಮಾಡಿರೋದು ಇದು ಮೊದಲ ಬಾರಿಯಲ್ಲ. ಈ ಹಿಂದೆಯೂ ಕೂಡ ಪೊಲೀಸ್ ಠಾಣೆಯಲ್ಲಿ pavitra gowda ಪರವಾಗಿ ಬಿಟ್ಬಿಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ರಂತೆ. ಈಗಲೂ ಕೂಡ ದರ್ಶನ್ ಅದೇ ಮನವಿಯನ್ನು ಪೊಲೀಸರ ಮುಂದಿಟ್ಟಿದ್ದಾರೆ. ಇದಕ್ಕೂ ಅವಳಿಗೂ ಸಂಬಂಧ ಇಲ್ಲ ಅಂತ ದರ್ಶನ್ ಹೇಳಿದ್ರೆ ಸಂಬಂಧ ಕಡಿದು ಹೋಗುತ್ತಾ? ಸಂಬಂಧವಿಲ್ಲದೇನೆ ಪೊಲೀಸರು ಆಕೆಯನ್ನ ಎ ಒನ್ ಮಾಡಿಬಿಟ್ರಾ? ಅಥವಾ ದರ್ಶನ್ ಈಗ ಯಾರೂ ಮಾಡಿಲ್ಲ, ನಾನು ಒಬ್ಬನೇ ಮಾಡಿದ್ದೀನಿ ಅಂತ ಹೇಳಿದ್ರೆ ಆ ಸಹಚರನೆಲ್ಲ ಬಿಟ್ಬಿಡೋಕ್ಕಾಗತ್ತಾ? ಕೋರ್ಟ್ ಅದನ್ನು ಮಾನ್ಯ ಮಾಡುತ್ತಾ? ಪೊಲೀಸರು ಅದನ್ನು ಮಾನ್ಯ ಮಾಡಬೇಕಾ? ಇದೆಲ್ಲವೂ ಕೂಡ ಒಂದು ಸೆಂಟಿಮೆಂಟ್ ಅಟ್ಯಾಚ್ಮೆಂಟಿಂದ ಹೇಳಬಹುದೇ ಹೊರತಾಗಿ ಕೋರ್ಟ್ಗೆ ಅಥವಾ ಪೊಲೀಸರ ಮುಂದೆ, ಕಾನೂನಿನ ಮುಂದೆ ಇದೆಲ್ಲವೂ ಕೂಡ ಆಗೋದಿಲ್ಲ. ಕೊಲೆಯ ಸಂಚು ರೂಪಿಸಿದವರು, ಕೊಲೆ ಮಾಡಿದವರು, ಕೊಲೆಯ ಸಹಕರಿಸಿದವರು, ಕೊಲೆ ಮಾಡಿದ ನಂತರದಲ್ಲಿ ಅದನ್ನು ತಪ್ಪಿಸಿಕೊಳ್ಳೋಕ್ಕೆ ಪ್ರಯತ್ನ ಮಾಡಿದಂಥವರು, ಕೊಲೆ ಆರೋಪಿಗೆ ಬೆಂಬಲಿಸಿದಂಥವರು, ಶವವನ್ನು ಸಾಗಾಟ ಮಾಡಿದಂಥವರು, ಕಿಡ್ನ್ಯಾಪ್ ಮಾಡಿದಂಥವರು, ಹೀಗೆ ಇಡೀ ಪ್ರಕರಣ ಎಲ್ಲರನ್ನೂ ಕೂಡ ತಳುಕು ಹಾಕಿಕೊಂಡಿರುವಾಗ, ಪ್ರಕರಣದ ಮೂಲ pavitra gowda ಇರುವಾಗ, ಸೊ ಪವಿತ್ರ ಗೌಡಳನ್ನು ಹೇಗೆ ಬಿಟ್ಕೊಡೋಕ್ಕಾಗತ್ತೆ ಗೊತ್ತಿಲ್ಲ. ಬಟ್ ದರ್ಶನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರಂತೆ.